ಎಲ್ಲ ಮುಗೀತು, ಇವಾಗ ಕುತ್ಕೊಂಡು ಜಸ್ಟ್ ಚಿಲ್ಲಿಂಗ್. ಇದನ್ನ ಎರಡನೇ ರೌಂಡು, ಮೂರನೇ ರೌಂಡಾ? ಎರಡನೇ ರೌಂಡು. ಇವಾಗ ಒಂದೊಂದೇ ಟೇಸ್ಟ್ ಮಾಡಿ ರಿವ್ಯೂ ಕೊಡ್ತೀವಿ. ಸಿಯಾ. ಸರ್ ಇವಾಗ ಇನ್ನೂ ಮಾಡ್ತಾ ಇದ್ದಾರೆ. ಇದು ಹಳೇದು ಅನ್ಕೊತೀನಿ. ಸೊ ನಾನಿವಾಗ ಒಂದು ಹಾಕೊಂಡು ತಿನ್ನೋಣ. ನನ್ನ ಜೊತೆ ಅಮ್ಮ ಕೂಡ ಜಾಯ್ನ್ ಆಗ್ತಾಳೆ. ತಿನ್ನೋದು. Hello guys, welcome back to my channel Dee vlogs. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ದೊಡ್ಡಮ್ಮ ಅವ್ರ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ. ಸೊ ಹಂಗಾಗಿ ಅಲ್ಲಿ ಹೋಗ್ತಾ ಇದ್ದೀನಿ. Let's go. ಅಲ್ಲೋದ್ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ.
ನಮ್ಮ ದೊಡ್ಡಮ್ಮ ಅವ್ರ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ರು, ಹಂಗಾಗಿ ಹೋಗಿದ್ವಿ. ಪೂಜೆ ಬಂದು ಸಂಡೇ ಬಿದ್ದಿತ್ತು. ನಮ್ಮ ಅಜ್ಜಿ ಎಲ್ಲರೂ ಮುಂಚೆನೇ ಹೋಗಿದ್ರು. ಅದಾದಮೇಲೆ ನಾನು ಹೋಗಿದ್ದೆ. ಆಮೇಲೆ ರಶ್ಮಿ, ಪಲ್ಲವಿ ಬಂದಿಲ್ಲ, ನಮ್ಮ ಮಮ್ಮಿ ಮತ್ತು ಗಾನು ಅವರೆಲ್ಲ ಆಮೇಲೆ ಬಂದರು. ತುಂಬ ಚೆನ್ನಾಗಿತ್ತು ಪೂಜೆ. ಕತೆ ಇನ್ನೇನು ಓದಬೇಕಾಗಿತ್ತು, ಆ ಟೈಮ್ಗೆ ನಾನು ಓದೆ. ಜಸ್ಟ್ ನಾನು ಓದ್ಮೇಲೆ ಹಂಗೆ ಸ್ಟಾರ್ಟ್ ಮಾಡಿದ್ರು. ತುಂಬ ಚೆನ್ನಾಗಿ ಫೀಲ್ ಆಯಿತು.
ಎತ್ಕೊಂಡಿದ್ದು ಯಾಕೆ ಹೋಗು?
ಮಾನವಿ ರೆಡಿ ಆಗಿದ್ದಾಳಂತೆ, ಹೋಗಿ ಕರ್ಕೊಂಡು ಬರ್ತೀನಿ.
ಎಲ್ಲ ಫುಲ್ ರೆಡಿ ಆಗಿದ್ದಾರೆ. ನಮ್ಮ ದೊಡ್ಡಮ್ಮ ನೋಡಿ ಗೈಸ್, ಇವತ್ತು ಫುಲ್ ಮಿಂಚಿಂಗ್. ನೋಡಿ, ಬಳೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾವ ದೊಡ್ಡಮ್ಮ. ನಾವಿಬ್ರು ಹಾಕೊಂಡಿರೋದು ಸೇಮ್.
ಕಳಿಸ್ರೆ ತಕೊಂಬಂದ್ರೆ.
ನಾನು ದೊಡ್ಡಮ್ಮ ಹಾಕೊಂಡಿರೋದು ನೋಡು.
Same same.
ಕಾಸುಗಳನ್ನ. ಸೊ ಗೈಸ್, ಇವಳು ಕೈ ತೊಳಿತಾವಳು ಇಲ್ಲಿ. ಇವಾಗ ಊಟ ಎಲ್ಲ ಮಾಡಿದ್ವಿ. ಹೇಳು ಗೈಸ್, ಏನೇನು ತಿಂದೆ ಅಂತ ಹೇಳ್ ಮುನ್ನು. ಏ ಮುನ್ನು, ಮಾತಾಡಿಲ್ಲಿ, ಇಲ್ಲಿ ಮಾತಾಡು. ಏನೇನು ತಿಂದೆ?
ಸಲಾಮ್. ಗುಡ್.
ಎಲ್ಲ ಆಯ್ತು ಗೈಸ್, ಎಲ್ಲ ಮುಗೀತು. ಇವಾಗ ಕುತ್ಕೊಂಡು ಜಸ್ಟ್ ಚಿಲ್ಲಿಂಗ್.
ಎಷ್ಟು ವರ್ಷದಿಂದ ಬಿದ್ದಿದ್ದೀರಲ್ಲೇ?
ನಮ್ಮ ರೋಡಲ್ಲಿ ಇನ್ನೂ ಕಾಂಕ್ರೀಟ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಹಾಕೊಂಡ್ವಿ ಗೈಸ್ ನಾವು. ಮುನ್ನ ಇಲ್ಲಿ ನೋಡು. ಸೊ ಇಲ್ಲಿ ನಂಗೆ ಏನು ಇಷ್ಟ ಅಂದರೆ, ಇಲ್ಲಿ ನೇಚರ್ ಚೆನ್ನಾಗಿರುತ್ತೆ, ಜಾಗ ಚೆನ್ನಾಗಿದೆ, ಎಲ್ಲನೂ ಸಖತ್ತಾಗಿದೆ. ಅವಳು ಕೊಡಲ್ಲ ನಂಗೆ. ಬನ್ನಿ, ಒಳಗಡೆ ತೋರಿಸ್ತೀನಿ. ಏ ಬಾ ಮುನ್ನು.
ಆವಾಗ ಈ ಮಂಜುನು ಇವರು ಬಿಡಿಸ್ಕೊಂಬರೋ ಒಳ್ಳೆ ಆಫೀಸರ್ ಅವೆಲ್ಲ.
ಇದನ್ನ ಎರಡನೇ ರೌಂಡು, ಮೂರನೇ ರೌಂಡಾ? ಎರಡನೇ ರೌಂಡು.
ಇದು 30.
ನೋಡಿ ಗೈಸ್, ನಮ್ಮ ಶುಕಿ ಏನು ಮಾತಾಡಲ್ಲ ಅಂತಿರಲ್ಲ, ಎಲ್ಲ ಮಾತಾಡ್ತಾಳೆ.
ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್. ಇಲ್ಲಿ ನಮ್ಮ ಮನೆ ಹತ್ರ ಚಿಕಾಗೋ ಪಿಜ್ಜಾ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಆಫರ್ಸ್ ಕೂಡ ಇದೆ. ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ. If in case ನೀವೇನಾದರೂ ಈ ಸೈಡ್ ಒಂದು ಸಾರಿ ಬಂದರೆ ಮತ್ತು ಈ ಸರೌಂಡಿಂಗ್ ಇದ್ದರೆ, ಗೊತ್ತಿಲ್ಲ ಅಂತಂದರೆ ಈ ಪ್ಲೇಸ್ನ ರೀಚ್ ಔಟ್ ಮಾಡಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿರೋ ಪಿಜ್ಜಾ ಇದೆ. ಮೆನ್ಯೂಲ್ಲೂ ಅಷ್ಟೇ ತುಂಬ ವೆರೈಟೀಸ್ ಇದೆ. ನಾನಷ್ಟು ವೆರೈಟೀಸ್ನ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು ಎಲ್ಲ. ಇವ್ರು ಹೈಜಿನಿಕ್ ಅಂತ ಬಂತಂದರೆ ಹೈಜಿನಿಕ್ಕು ಅಷ್ಟೇ ತುಂಬ ಪರ್ಫೆಕ್ಟಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿ ಮಾಡೋದು ಕೂಡ ನೋಡಿದೆ ನಾನು. ನಾನ್ಯಾವತ್ತೂ ಪಿಜ್ಜಾನ ಮಾಡೋದು ನೋಡಿಲ್ಲ. ಒಂದ್ಸರಿ ಮನೇಲೇ ಟ್ರೈ ಮಾಡಿದ್ವಿ, ಅದು ಫ್ಲಾಪ್ ಶೋ ಆಗಿತ್ತು. ಇಲ್ಲಿ ನಾನು ಆಫರ್ಸ್ ಏನಿದೆ ಅಂತಂದರೆ, Buy one get one pizza ಸಿಗುತ್ತೆ. ಮೀಡಿಯಮ್ ಮತ್ತು ಲಾರ್ಜಲ್ಲಿ ತೊಗೊಂಡ್ರೆ ಮಾತ್ರ ನಿಮಗೆ ಆಫರ್ ಸಿಗುತ್ತೆ. ಅದು ಬಂದ್ಬಿಟ್ಟು ಮಂಡೇ ಮತ್ತು ವೆಡ್ನೆಸ್ಡೇ ಸಿಗುತ್ತೆ. Any pizza at 599, Friday, Saturday, Sunday ಸಿಗುತ್ತೆ. ಆ್ಯಕ್ಚುಲಿ ಈ ಪಿಜ್ಜಾದಲ್ಲಿ ನಮ್ಮ ಇಂಡಿಯನ್ ಟಚ್ ಕೂಡ ಇದೆ. ಒಂಥರ ಇಂಡಿಯನ್ ಫುಡ್ ತಿಂದರೆ ಫೀಲ್ ಆಗುತ್ತೆ ನೋಡಿ, ಅದೇ ಥರನೇ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿತ್ತು. Definitely you have to try it. ಈ ಸೈಡ್ ಸರೌಂಡಿಂಗ್ ಇದ್ದರೆ ಡೆಫಿನೆಟ್ಲಿ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಬೇರೆ ಪಿಜ್ಜಾಕ್ಕಿಂತ ಕಂಪೇರ್ ಮಾಡಿದ್ರೆ ಇದು ನನಗೆ ಒಂಥರ ಸ್ಯಾಟಿಸ್ಫೈ ಅನಿಸ್ತು. ಆ್ಯಂಡ್ ಬನ್ ಕೂಡ ಅಷ್ಟೇ, ನಾನು ಆಲ್ರೆಡಿ ಇದು ಮುಂಚೆನೇ ಟ್ರೈ ಮಾಡಿದ್ದೀನಿ ಆ್ಯಂಡ್ ರಿವ್ಯೂ ಕೂಡ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಮತ್ತು ಕಮೆಂಟಲ್ಲಿ ಬಂದ್ಬಿಟ್ಟು ಅದು ಇದು ಎಲ್ಲ ಕೇಳೋಕ್ಕೆ ಹೋಗಬೇಡಿ, but it's nice, you have to try. ಒಂದು ಸಾರಿ ಟ್ರೈ ಮಾಡಿ.
ಇವಾಗ ಒಂದೊಂದೇ ಟೇಸ್ಟ್ ಮಾಡಿ ರಿವ್ಯೂ ಕೊಡ್ತೀನಿ. ಸೊ ಇಷ್ಟೆಲ್ಲ ಐಟಮ್ಸ್ ಎಲ್ಲನೂ ಸಖತ್ತಾಗಿದೆ. ಸೊ ಗೈಸ್, ನಮ್ಮ ಅಜ್ಜಿ ಮನೇಲಿ ಶಾವಿಗೆ ಮಾಡಿದಾರಂತೆ, ಹೋಗಿ ತಿನ್ಕೊಂಡು ಬರೋಣ. Let's go. So ಇದೆಲ್ಲ ನಮ್ಮ ಮನೇಲಿ ಮಾಡಲ್ಲ ಯೂಶ್ವಲಿ. ಹೇಳ್ಬೇಕಂದ್ರೆ ಒಬ್ಬಟ್ಟೆ ರೇರು, ಶಾವಿಗೆ ಬೇರೆ. ಸೊ ಶಾವಿಗೆ ಎಲ್ಲ ನಾನು ಯಾವತ್ತೂ ಇಷ್ಟಪಟ್ಟು ತಿಂದಿಲ್ಲ. ತಿನ್ಬೇಕು ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಮನೇಲಿ ಒಂದು ಸರಿ ತಿಂದೆ. ಇವಾಗ ರೀಸೆಂಟಾಗಿ ತಿಂದಿರೋದು ಜ್ಞಾಪಕನೇ ಇಲ್ಲ ಗೈಸ್. ಇದು ಚೆನ್ನಾಗೈತೆ,
ಸಣ್ಣದು.
ದಪ್ಪದೇನು ಚೆನ್ನಾಗಿಲ್ಲ.
ಅದಕ್ಕೆ ಅದನ್ನ ಪಕ್ಕಕ್ಕೆ ಕೊಟ್ಟಿದ್ದೀನಿ. ಅದಕ್ಕೆ ಅದನ್ನ ಪಕ್ಕ.
ಇದೇನೋ ಕಲರ್ ಆಗ್ಬಿಟ್ಟೈತೆ.
ಇದ್ರದ್ದು ಕಿಲ್ಬು.
Off the song. So ಇದಕ್ಕೆ ಇವಾಗ ಹಾಲು ಹಾಕೊಂಡು ತಿನ್ನೋದಾ?
ತೋರ್ಸೋಗ ಹಾಲದೆ, ಬೇಳೆ ಅದೇ, ಹುಚ್ಚೆಳ್ಳು ಪುಡಿ ಅದೇ.
ಆಗ ಅವ್ನು ಹಾಕೊಂಬಂದವನೆ.
ಏನೇನೋ ಪೌಡ್ರ್ ಐತೆ.
ಅಯ್ಯೋ, ಹಾಕಿ ತೋರ್ಸ್ದ ದೀಪು, ಅವನು ಕಲ್ಸ್ಬಿಟ್ಟವನೆ. ಇದೇನ್ ಮಾಡೋದು ಕರ್ಲಿ.
ಋತಿಕ್ ಕಲ್ಸ್ಬಿಟ್ಟವನಂತೀರಿ ಗೈಸ್. ಸೊ ಇವಾಗ ಇನ್ನೂ ಮಾಡ್ತಾ ಇದ್ದಾರೆ. ಇದು ಹಳೇದು ಅನ್ಕೊತೀನಿ. ಸೊ ನಾನಿವಾಗ ಒಂದು ಹಾಕೊಂಡು ತಿನ್ನೋಣ. ನನ್ನ ಜೊತೆ ಅಮ್ಮ ಕೂಡ ಜಾಯ್ನ್ ಆಗ್ತಾಳೆ. ಪ್ಲೇಟ್ ಬೌಲಾಗಿ ಹಾಕೋಣ, ಪ್ಲೇಟಾಗಿ ಹಾಕೋಣ? ನಾನೇ ಪ್ಲೇಟ್ ಚೆನ್ನಾಗಿರ್ತೈತಲ್ಲ ತಿನ್ನಕ್ಕೆ. ಸೊ ಇದನ್ನು ಮುದ್ದೆ ಥರ ಮಾಡ್ಕೊಬೇಕು ಹಿಂಗೆ. ಇದನ್ನೆಲ್ಲ ಈ ಥರ ಮಾಡಿರ್ತಾರಲ್ಲ. ಅಯ್ಯೋ ಇದಲ್ಲ, ಫಸ್ಟ್ ಒಂದು ಹಾಕೊಬೇಕು ಗೈಸ್, ಆಮೇಲೆ ಅದು ಹಾಕ್ಕೊಂಡು ಎಲ್ಲರೂ. ನಾನು ಬೇಳೆ ಎಲ್ಲ ಹಾಕ್ಕೊಳಲ್ಲ, ಜಸ್ಟ್ ಪ್ಲೇನ್
ಹುಚ್ಚೆಳ್ಳು ಹಾಕೊಳ್ಳೆ, ಹುಚ್ಚೆಳ್ಳು ಪೌಡ್ರು.
ಪ್ಲೇನ್ ಹಾಕ್ಕೊಳ್ಳಿ.
ಸಿಲ್ವರ್.
ಓ ಮೈ ಗಾಡ್, ನೈಸ್. ತಿನ್ನೋಣ. ಸೊ ಇದಕ್ಕೆ ಏನೇನು ಹಾಕೋಬೇಕೋ ಗೊತ್ತಿಲ್ಲ. ನಾನು ಇದನ್ನು ಹಾಕ್ಕೊಳೋದ ಬೇಡ ಗೊತ್ತಿಲ್ಲ.
ಹಂಗಿರೇ, ನಾನು ಹಾಕ್ತೀನಿ.
ಅಮ್ಮ ಬೇಡ, ಇದು ಒಂಥರ ವಾಸನೆ ತಾನೆ.
ಏ ಇಲ್ಲಲೇ ನೋಡು.
ಸೊ ಇದು ಬೇಳೆ ಹುಚ್ಚೆಳ್ ಪುಡಿ ಬೇಡ.
ಬೇಕು ಅಂದ್ರೆ ಹಾಕೋ, ಬೇಡ ಅಂದ್ರೆ ಹಾಕೊಂಬೇಡ.
ಸೊ ಇದನ್ನು ತಿನ್ನೋದು. ಯಮ್ಮಿ ಯಮ್ಮಿ. ಹೆಂಗಿದೆ ತಿನ್ನೋದು? ಟೇಸ್ಟ್ ಅಂತೂ ಸಖತ್ತಾಗಿದೆ ಗೈಸ್. ಸ್ವಲ್ಪ ದೊಡ್ಡದಾಯ್ತಷ್ಟೆ.
ಒಂದು ತಿನ್ನೋದು ತಿಂತಾರೆ, ಒಂದು ಎರಡು ತಿನ್ನೋದು ತಿಂತಾರೆ.
ಒಂದೇ ತಿನ್ನೋಕ್ಕಾಗೋದು, ಎರಡೆಲ್ಲ ಸುಳ್ಳು. ಇಂಥ ಸ್ವೀಟ್ ಇಷ್ಟ ಆಗೋರ್ಗೆ ಎರಡು ಇಷ್ಟ ಆಗ್ಬೋದು ಅಷ್ಟೆ.
ನಮ್ಮ ಋತಿಕ್ ನಂತರ ಕೇಳಿ ಇಷ್ಟ ಆಯ್ತು.
ಇನ್ನೊಂದು ತಿನ್ನೋಕ್ಕಾಗಲ್ಲ ತಾನೆ ಋತಿಕ್? ಹಾಂ,
ಅವ್ನು ತಿಂತಾನೆ, ಇಷ್ಟ.
ಅವ್ನು ಸ್ವೀಟಾಗಿ ಜೀವನ ಮಾಡ್ಬಿಡ್ತಾನೆ ಗೈಸ್, ನಾವು ಹಂಗಲ್ಲ.
ಅವ್ನು ಸ್ವೀಟ್ ಅಂದ್ರೆ ಇಷ್ಟ, ಕಡುಬು ಅವೆಲ್ಲ ಇಷ್ಟ ಅವನಿಗೆ.
ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಪಲ್ಲವಿದು. ಎಷ್ಟು ಸರಿ ಗೈಸ್ ಇವ್ರ ಫ್ಯಾಮಿಲಿನ ತೋರಿಸೋದು? ನಮ್ಮ ದೊಡ್ಡತ್ತೆಯವರು, ಇವ್ರ ಮಗಳು ಇವಳು.
ನಾನು ತೋರ್ಸತ್ತೇನೆ ಹೇಳಿದ್ರ ಅವಳೇ ಎಲ್ಲ ತೋರಿಸ್ಬಿಡೋದು.
ಅಲ್ಲತೆ, ಇಲ್ಲಿ ಕಮೆಂಟಾಗಿ ಕೇಳಿರೋದು.
ಕಮೆಂಟ್ ಒಳಗ ನಾವು ಪಕ್ಕ ಪಕ್ಕದಲ್ಲಿ ಇದೀರಿ ಅಂತ ಹೇಳು.
ಎಷ್ಟು ಅಲ್ಲ, ಎಷ್ಟು ಸರಿ ತೋರಿಸಿದ್ರು ತಿರ್ಗಾ ತಿರ್ಗಾ ತೋರಿಸ್ರಿ ತೋರಿಸ್ರಿ ಅಂತ.
ಯಾಕ?
ಯಾರ ಪಾಪ ನೋಡಿರೋರು ನೋಡಿರ್ತಾರೆ, ನೋಡ್ದೇ ಇರೋರು
ಯಾಕೋ ಗೊತ್ತಿಲ್ಲ, ನೋಡ್ಬೇಕಂತೆ.
ಹ್ಞೂ, ಹೇಳ್ತಾರೆ.
ತಿರ್ಗಾ
ಇವ್ರು ನಮ್ಮ ದೊಡ್ಡತ್ತೆ, ಇವನೇ ಅವ್ರ ಮಗ. ಏ ಬರ ಇಲ್ಲಿ, ಒಂಚೂರು ಮಕ ತರ್ಸ್ಬಿಟ್ಟೋಗ. ಹೋಗ್ಬಿಟ್ಟ ಗೈಸ್ ಅವನು. ಗೋ ಇವನೇ, ಇವನ್ ದೊಡ್ಡವನು, ಇವಳು ಚಿಕ್ಕವಳು ಗೈಸ್. ಇಬ್ಬರೇ ಮಕ್ಕಳಷ್ಟೇ. ನಮ್ಮ ಮಾವ ನಾವತ್ತು ತೋರಿಸಿದ್ನಲ್ಲ, ಅವರೇ ನಮ್ಮ ಮಾವ. ಅವ್ರು ಜಾಸ್ತಿ ಕೆಲಸದಲ್ಲಿ ಬ್ಯುಸಿ, ಕಬ್ಬು ಅದು ಇದು ಗಿಡ ಬೆಳೆಸೋರು ಹಂಗೆ, ಅದಕ್ಕಾಗಿ ಬ್ಯುಸಿಯವರು, ಅದಕ್ಕೆ ಯಾರು ಕಾಣಿಸಲ್ಲ.
ಭತ್ತ, ಕಬ್ಬು, ರಾಗಿ.
ಧಾರಿಣಿ ಅವರಮ್ಮ ಕಿಚನಲ್ಲಿದ್ದರು, ಎಲ್ಲೋ ಆಚೆ ಹೋಗೋರೆ. ಅವ್ರ ಅಪ್ಪನೂ ತೋರಿಸಿದ್ದೀನಿ ಮೊನ್ನೆ ವ್ಲಾಗಲ್ಲಿ.
ಭತ್ತ, ಕಬ್ಬು, ರಾಗಿ ಇದೆ ನಮ್ದು.
ಹಾಂ, ಅದೆಲ್ಲ ಬೆಳೀತಾರೆ ಗೈಸ್. ನಿಮ್ಗೇನಾದರೂ ಕಬ್ಬು ಬೇಕಂದರೆ ಬಂದ್ಬಿಡಿ, ಫ್ರೀಯಾಗಲ್ಲ ದುಡ್ಡಿಗೆ ಗೈಸ್. ಫ್ರೀಯಾಗೆಲ್ಲ ಕೊಟ್ಟರೆ ಒಂದು ವರ್ಷ ಬೆಳೆದಿರೋದು ಫ್ರೀಯಾಗಿ ಕೊಡೋಕ್ಕಾಗುತ್ತಾ?
ಬಾನಿ ಕೊಟ್ಟರೆ ಆಯಿತು ಏನು.
ಓಹೋ, ಏನು ಒಂದು ಕೊಡ್ತೀಯಾ ಎರಡು ಕೊಡ್ತೀಯಾ?
ಇನ್ನು ಅಷ್ಟೇ, ಅವರೆಲ್ಲ ಇನ್ನೆಷ್ಟು ಎತ್ಕೊಂಡು ಹೋಗ್ತಾರೆ.
ಹ್ಞೂ ಬಾ, ನಮ್ಮ ಅಜ್ಜಿ ನೋಡಿ ದೊಡ್ಡ ಮನ್ಸು ಮಾಡಿಬಿಟ್ಟವ್ರೆ, ಬರ್ರಿ ಕೊಡ್ತೀರಿ ಅಂತ.
ಅವರೆಲ್ಲ ಏನು ಎಷ್ಟು ಒಂದ ಎರಡು ಅಷ್ಟೇ.
ವಿಶಾಲ ಹೃದಯವಂತೆ ಬಿಡಿ ನೀನು.
ಏನಪ್ಪ?
ಬನ್ನಿ ಗೈಸ್, ನಿಮ್ಗೆ ಬೇಕಾದಾಗ.
ಬರ್ನಲ್ ಕೊಟ್ಟಿದ್ದಿಂತೆ.
ಪಾನಿಪುರಿ ಅಂತೆ. ಇವರೇ ಲಾಸ್ಟ್ ಅತ್ತೆ.
ಅಪ್ಪನ ಪಾನಿಪುರಿ ಹೇಳಿದ್ರು ತಂದ್ರೆ ಅಪ್ಪನ ಅರ್ಧ ತಿನ್ಬಿಟ್ಟು ಇನ್ನು ಅರ್ಧ ಋತಿಕ್ ಅನ್ಕೊಂಡು.
ಇವರಿಬ್ಬರು ಮಕ್ಳು ಗೊತ್ತಲ್ಲ, ಗಾಯನ ಮತ್ತು ಗುಂಡ ಅಷ್ಟೇ. ಫ್ಯಾಮಿಲಿ ಮುಗ್ದೋಯ್ತು.
ಏ ಅರುಣ, ಇಲ್ಲಿ ಬರ್ನಲ್ ತಂದು ಕೊಟ್ಟವಳು ನೋಡ್ರಿ, ಕಾಕನ ಮನೆ ಕೊಟ್ಟಿದ್ದಿಂತೆ, ತಂದು ಕೊಟ್ಟವಳೆ. ಅವನ್ಕೇನು ಹೋಮ್ ವರ್ಕ್ ಬುಕ್ ಇಲ್ಲ, ತಂದ್ಕೊಡು ಅಂತ ಹೇಳ್ತಾ ಇದ್ದ ನೋಡು. ಉಪ್ಪಿಟ್ಟು ಮಾಡಿದ್ರಿ, ರಾಗಿದು ಮಾಡಿದ್ರಿ ನಮ್ಮ ಮನೆಗ.
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಆರಿರೋದು ಹಂಗೆ ಬರುತ್ತೆ.
ಅಂದ್ರೆ ಸುಳ್ಳು ಹೇಳ್ಕೊಡ್ದು ಅಂದೆ.
ಅದು ಚಕ್ಲಿ ಒತ್ತದೈತಲ್ಲ.
ಹಾಂ.
ಓ ಬರುತ್ತೆ. ಒಳ್ಳೆ ಪ್ರಯತ್ನ, ಬಟ್ ಇನ್ನೊಂದ್ಸರಿ ರೀಲ್ಸ್ ಹಾಕ್ತೀನಿ.
ದೊಡ್ಡಮ್ಮ ತಪ್ಪು.
ಸೊ ಇವಾಗ ಒತ್ತುತ್ತಾ ಇರೋದು ಬಂದ್ಬಿಟ್ಟು ಧಾರಿಣಿ ರಾಣಿ ಆಸೆ ಅಂತೆ ಫ್ರೆಂಡ್ಸ್ ಅವಳ್ಕ. ಈ ಥರ ಕವರ್ ಮಾಡಿ ವೈಟ್ ಬ್ಲ್ಯಾಕ್ ಇದು.
ಓ, ಕತೆ ಯಾಕೆ ಹೇಳ್ತಮ್ಮ? ಏ ಏ ಗುಬ್ಬೇರೆ ಅಂಕನ ಕೂಗು, ಏ ಮುತ್ತಣ್ಣ ರಾಜಿನ ಕೂಗು. ಯಾರು ಇವರಪ್ಪನು?
ಹಾಯ್ ಅನ್ ತಾತ.
ಗುಬ್ಬೇರ ರಾಜಿನಪ್ಪನ ಕೂಗು.
ಹಾಯ್ ಅನ್ನು ತಾತ, ಹಾಯ್ ಅನ್ನು.
ಏನಾಯಿ?
ಯೂಟ್ಯೂಬ್ ಹಾಯ್ ಅನ್ನು.
ಆಯ್.